ನಮಗೆ ಭವಿಷ್ಯದ ಬಗ್ಗೆನೂ ಕಾಳಜಿ ಇರುವುದಿಲ್ಲ, ಭೂತದ ಬಗ್ಗೆನೂ ನಾವು ನೆನಪು ಮಾಡ್ಕೋದಿಲ್ಲ. ವಿಜಾಪುರದಲ್ಲೇ ಅಪಾಯಿಂಟ್ಮೆಂಟು, ವಿಜಾಪುರದಲ್ಲೇ ರಿಟೈರ್ಮೆಂಟು. ಏನು ರಾಜಾದಿರಾಜ್ ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ. ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ ಶಂಕರ್ರಾವ್ ರಾಮರಾವ್ ಅನಂತಪುರ್, ಶ್ರೀ ಕ್ಷೇತ್ರ ಕೂಪಕಡ್ಡಿ. ಈಗ ಹಾಲಿ ನಾನು ವಿಜಾಪುರದಲ್ಲಿ ವಾಸ್ತವವಾಗಿದ್ದೇನೆ. ನಾನು ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ ಶಿಷ್ಯನಾಗಿದ್ದು, ಅವರಿಂದ ಅನುಗ್ರಹಿತನಾಗುವಂಥ ಭಾಗ್ಯ ನನಗೆ ಲಭಿಸ್ತು. ಇದಕ್ಕೆ ಕಾರಣ ನಮ್ಮ ತಂದೆ ಮತ್ತು ತಾಯಿಗಳು. ನಮ್ಮ ತಂದೆ ತಾಯಿಯಂದಿರು ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ ಅತ್ಯಂತ ಅಂತರಂಗದ ಶಿಷ್ಯರಾಗಿದ್ದು, ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ಶ್ರೀ ಕ್ಷೇತ್ರ ಕುಬಕಡ್ಡಿಯಲ್ಲಿ ಇರುವಾಗ ನಮ್ಮ ಮನೆಯಲ್ಲಿ ಅವರ ಪ್ರಸಾದದ ವ್ಯವಸ್ಥೆ ಆಗ್ತಿತ್ತು. ಮತ್ತು ನಾನು ಶ್ರೀ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ ಎದುರಿಗೇನೆ ನಾನು ಏನಪ್ಪ ನನ್ನ ಜನ್ಮ ಆಗಿದ್ದು. ಬಾಲ್ಯದಿಂದಲೂ ನಾನು ಸರ್ವಸಾಧಾರಣ 15, 16 ವರ್ಷ, 17, 18 ವರ್ಷ ತನಕನೂ ನಾನು ಮಹಾರಾಜರ ಜೊತೆ ಮುತ್ಯ ಮುತ್ಯ ಅಂಥೇಳಿ ಅವ್ರ ಜೊತೆ ನಾವು, ಅವ್ರು ನಮ್ಮ ಮನೆಯೊಳಗೊಬ್ಬರು ಹಿರಿಯರು ಅಂಥೇಳಿ ನಾವು ಅವ್ರ ಜೊತೆ ಇರ್ತಿದ್ದೆವು. ಆಮೇಲೆ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ನಮಗೆ ನಮ್ಮ ಕುಟುಂಬನೇ ಮಠದೊಳಗೆ ಇರಲಿಕ್ಕೆ 10 ವರ್ಷ ಇರಲಿಕ್ಕೆ ಅವರೇ ಹೇಳಿದರು. ನಮ್ಮದು ಕುಬಕಡ್ಡಿಯೊಳಗೆ ಮನೆ ಇದ್ದರು ಸಹಿತ ನೀವು ಬರ್ರಿಯಪ್ಪ ಮನೆ ಮಠದೊಳಗೆ ಇರ್ರಿ ಅಂತೇಳಿ, ಯಾಕಂದ್ರೆ ಅಲ್ಲೆಲ್ಲ ವ್ಯವಸ್ಥೆ ಪೂಜೆ ಗೀಜಾ ಎಲ್ಲ ಆಗ್ತದೆ ಅಂಥೇಳಿ ಅವರು ಭಾಳಷ್ಟು ನಮ್ಮ ಒಂದು ಮನೆತನದ ಮೇಲೆ ನಮ್ಮ ಅಣ್ಣಂದಿರು, ನಮ್ಮ ತಮ್ಮಂದಿರು, ತಂಗಿಯರು ಎಲ್ಲರೂ ನಾವು ಇಡೀ ನಮ್ಮ ಪ್ರಪಂಚನೇ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರೇ ನಮ್ಮ ಸರ್ವಸ್ವ ಅಂಥೇಳಿ ನಾವು ಜೀವನ ಸಾಗಿಸಿದೆವು.
ಮೊದಲು
ಪ್ರಪಂಚಕ್ಕಾಗಿ ನಾನು ಕಂಡಕ್ಟರ್ ನೌಕರಿ KSRTC ಒಳಗೆ ನಾನು ನೌಕರಿ ಮಾಡಿದ್ದು. ನಂತರ ಪ್ರಮೋಷನ್ ಆಗಿ ನಾನು ಕಂಟ್ರೋಲರ್ ಅಂಥೇಳಿ ಬಬಲೇಶ್ವರ ಮತ್ತು ಹೂವಿನಹಿಪ್ಪರಗಿಯಲ್ಲಿ ಕಾರ್ಯನಿರ್ವಹಿಸಿದೆ. ಇನ್ನೂ 2 ವರ್ಷ ನಂದು ಸರ್ವೀಸ್ ಇರಲಿಕ್ಕಾಗಿ ನಾನು ಮೊದಲಿನಿಂದಲೂ ಆಧ್ಯಾತ್ಮದ ಒಂದು ಜೀವನದೊಳಗೆ ನನ್ನ ಸಂಪೂರ್ಣ ಸಮಯವನ್ನು ಕಳೆಯುವಂಥ ಒಂದು ನನ್ನ ಸ್ವಭಾವ, ನನ್ನ ಅಂತರಂಗದೊಳಗೆ ಸದ್ಗುರುನಾಥನ ಒಂದು ಕೃಪೆಯನ್ನು ಪಡಿಬೇಕು ಅನ್ನುವಂಥ ಈ ಒಂದು ಒಲವ ಮತ್ತು ನಮ್ಮ ಸದ್ಗುರುನಾಥರು ನಿರ್ಯಾಣ ಆದ ಮೇಲೆ ಅವರ ಭಕ್ತಿ ಈ ಭೂಮಿ ಮೇಲೆ ಉತ್ತರೋತ್ತರ ಬೆಳಿಬೇಕು, ಉಳಿಬೇಕು, ಇಂಥ ಒಂದು ಬಲವಾದ ಒಂದು ಆಸೆಯನ್ನು ಇಟ್ಟುಕೊಂಡು ನಾನು ಇನ್ನೂ 2 ವರ್ಷ ಸರ್ವಿಸ್ ಇರಲಿಕ್ಕಾಗಿ ನಾನು VRS ತಗೊಂಡು ಈಗ ನಾನು ಪ್ರತಿ ವಾರದಲ್ಲಿ 3 ಸಲ ಆನ್ಲೈನ್ ಪ್ರವಚನ ಮಾಡುವಂಥ ಅವಕಾಶ ನಂದಾಗ್ಯದ. ಅಗಡಿ ಆನಂದವನ ಕ್ಷೇತ್ರದಿಂದ ಸದ್ಗುರು ಸಮರ್ಥ ನಮ್ಮ ಸಂಪ್ರದಾಯದ ಮೂಲ ಗ್ರಂಥವಾಗಿರುವಂತಹ ಗ್ರಂಥರಾಜ ದಾಸಬೋಧ ಸಮರ್ಥ ರಾಮದಾಸ್ ಮಹಾರಾಜರಿಂದ ರಚಿತವಾಗಿರುವಂತಹ ದಾಸಬೋಧದ ಪ್ರತಿಯೊಂದು ಸಮಾಸಗಳನ್ನು ಓವಿ ರೂಪದಿಂದ ನಾನು ವಿವರಣೆ ಮಾಡುವಂಥ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಆನ್ಲೈನ್ ಮಾಡುತ್ತೀನಿ. ಆಮೇಲೆ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ರಚಿಸಿರುವಂಥ ಮನೋಬೋಧ ಮನಾಚಿ ಶ್ಲೋಕ ಇದರ ಒಂದು ಪ್ರವಚನವನ್ನು ಶ್ರೀ ಮಾತ್ರೆ ಸತ್ಸಂಗ ಫೌಂಡೇಶನ್ ಬೆಂಗಳೂರು ಅವರು ಅದನ್ನು ಏನಪ್ಪ ಅಂದ್ರೆ ನಡೆಸ್ತಾರೆ. ಅಲ್ಲಿಯೂ ನಾನು ಪ್ರತಿ ಗುರುವಾರ ಅಲ್ಲಿಯೂ ಪ್ರವಚನ ನಂದು ಆನ್ಲೈನ್ ಮೇಲೆ ಇರ್ತದೆ. ಆಮೇಲೆ ಮಹಾಸ್ವಾಮಿ ಚಿದಂಬರ ಮಹಾಸ್ವಾಮಿಗಳ ಶಿಷ್ಯವರಿಂದ ಬೆಂಗಳೂರಿನಿಂದ ಅಭಂಗ ಸತ್ಸಂಗ ಅಂಥೇಳಿ ಒಂದು ಆನ್ಲೈನ್ ಪ್ರವಚನವನ್ನು ಅವರು ಪ್ರತಿ ಬುಧವಾರ ನಮ್ಮಿಂದ ಮಾಡಿಸ್ತಾರೆ. ರಾಜ ಸದ್ಗುರು ಸಮರ್ಥ ಸದ್ಗುರು ದಾಸ ರಾಜಾರಾಮ್ ಮಹಾರಾಜರ ಅಭಂಗದ ಮೇಲೆ ಚಿಂತನೆ ನಡೀತದೆ. ಆವಾಗೂ ಒಂದು ತಾಸು ನಾನು ಆ ಉಪನ್ಯಾಸ ಸೇವೆಯನ್ನು ಮಾಡ್ತೀನಿ. ಮತ್ತು ನಮ್ಮ ಮಹಾರಾಜರು ಹಾಕಿಕೊಟ್ಟಿರುವಂತಹ ಸಪ್ತಾಹದ ಕಾರ್ಯಕ್ರಮಗಳು ವರ್ಷದೊಳಗೆ 27 ಸಪ್ತಾಹಗಳು, 27 ಕಡೆ ಸಪ್ತಾಹಗಳು ನಡೀತಾವ. ಸಾಧ್ಯ ಆದಷ್ಟು ಎಲ್ಲ ಕಡೆಯೂ ನಾನು ಹೋಗಿ ಅಲ್ಲಿಯೂ ಸಮರ್ಥರ ಸೇವಾದೊಳಗೆ ಪಾಲ್ಗೊಂಡು ಕೀರ್ತನ, ಪ್ರವಚನ ಇವೆಲ್ಲನೂ ಇದರೊಳಗೆ ನಾನು ಭಾಗವಹಿಸ್ತೀನಿ. ಕೀರ್ತನೂ ನಂದು ಕೀರ್ತನ ಸೇವೆನೂ ನಾನು ಮಾಡ್ತೀನಿ. ಸಮರ್ಥರ ಒಂದು ಕೃಪೆಯಿಂದ ಅವೆಲ್ಲ ಕೀರ್ತನ ಸೇವೆ ಆಗಲಿ, ಸಂಗೀತ ಆಗಲಿ, ಆಮೇಲೆ ಚಿತ್ರಕಲೆದೊಳಗೂ ನಂದು ಏನಪ್ಪ ಅಂದ್ರೆ ಮಹಾರಾಜರ ಕೃಪಾದಿಂದ ಕುಬಕಡ್ಡಿ ಮಠದೊಳಗೆ 6 ಫೂಟ್ ಎತ್ತರ ಆಯಿಲ್ ಪೇಂಟ್ ಮಹಾರಾಜರ ಫೋಟೋಗಳನ್ನು ನಾನು ತೆಗೆದದ್ದಾಗ್ಯದ. ಒಟ್ಟಿನ ಮೇಲೆ ನಾನು ಅಂತ ಹೇಳ್ಕೋದಕ್ಕಿಂತ ಸಮರ್ಥರು ನನ್ನನ್ನು ಈ ಜೀವನದೊಳಗೆ ಸಾರ್ಥಕತೆ ಬದುಕಲಿಕ್ಕೆ ಏನೇನು ಬೇಕು ಅದನ್ನೆಲ್ಲ ಸಮರ್ಥರು ನೀಡ್ಯಾರ. ಅವ್ರು ನೀಡಿದ್ದನ್ನು ಅವ್ರ ಸೇವೆಗಾಗಿ ನಾನು ಮುಡುಪಾಗಿ ಇಡ್ಲಿಕ್ಕತ್ತೀನಿ. ಈಗಾಗಲೇ ನನಗೆ ಈಗ 68 ವರ್ಷ ನಡೆದಾವ. ಇಡೀ ಹುಟ್ಟಿದಾನಿಂದ ಹಿಡಿದು ಇಲ್ಲಿಯವರೆಗೂ ನಾವು ನಮ್ಮ ಕುಟುಂಬ ಎಲ್ಲರೂ ನಾವು ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ ಸೇವೆಯಲ್ಲೇ ಕಾಲು ಕಳ್ಕೊತ ಬಂದೆವು. ಇದೇ ರೀತಿ ಸಮರ್ಥರು ನಮ್ಮ ಸೇವೆ ತಗೊಳ್ಳಿ ಅಂತ ಹೇಳ್ಕೊತ.
ನಿಮ್ಗೆ ವೈರಾಗ್ಯ ಅಂದರೆ ಆಧ್ಯಾತ್ಮಿಕ ನಾವು ಬರ್ಬೇಕಂತೇಳಿ ನಿಮ್ಗೆ
ಆಧ್ಯಾತ್ಮ ನಂದು ನಡುವಿನ ನಾನು ಮಧ್ಯದಲ್ಲಿ ಬಂದ ಆಧ್ಯಾತ್ಮಕ್ಕೆ ಸೇರಿದವಲ್ಲ, ಹುಟ್ಟಿದಾನ ಹಿಡ್ದನು ನಾನು ಆಧ್ಯಾತ್ಮಿಕ ವಾತಾವರಣದೊಳಗೆ ನಾನು ಬೆಳೆದವ.
ಹಾಂ ಹಾಂ
ಆಧ್ಯಾತ್ಮನೇ ನನ್ನ ಜೀವನದ ಮುಖ್ಯ ಗುರಿ ಅಂತೇಳಿ ಅಂಥ ಒಂದು ಸುಕೃತ ನಂದು. ಹುಟ್ಟಿದಾನ ಹಿಡ್ದನು ನಾನು ಆಧ್ಯಾತ್ಮದೊಳಗೆ ಭಾಗವಹಿಸ್ಲಿಕ್ಕೆ.
ಅಂದರೆ ನೀವು ನಿರ್ವಾಹಕ ವೃತ್ತಿಯನ್ನು ಮಾಡ್ತಾಯಿದ್ರಿ, ಕಂಡಕ್ಟರ್ ವೃತ್ತಿಯನ್ನು ಮಾಡ್ತಿದ್ರಿ. ಆ ಟೈಮನ್ನು ಹೆಂಗೆ ಮ್ಯಾನೇಜ್ ಮಾಡ್ತಿದ್ರಿ ಸರ್? ಯಾಕಂದ್ರೆ ಪ್ರವಚನಗಳು ಬರ್ತಾ ಇರ್ತಿದ್ವು, ಅಂದ್ರೆ ಉದಾಹರಣೆಗೆ ನಡುನ್ಯಾಗ ಬರ್ತಿತ್ತು ಒಮ್ಮೆ, ಹೆಂಗೆ ಮಾಡ್ತಿದ್ರಿ ಆತ್ರಿ ಅದು?
ನಾನು ಕಂಡಕ್ಟರ್ ನೌಕರಿ ಇದ್ದರೂ ಸಹಿತ ಒಂದು ದಿವ್ಸ ನಾನು ಇಲ್ಲಿ 1 ಗಂಟೆಗೆ ಮನೆ ಬಿಟ್ಟು ಒಂದು ಡ್ಯೂಟಿ ಶುರು ಆದ್ರೆ ಮರುದಿವ್ಸ ಮಧ್ಯಾಹ್ನ 11 ಗಂಟೆಗೆ ನನ್ನ ಡ್ಯೂಟಿ ಮುಗೀತಿತ್ತು.
ಹ್ಞೂ
ಮುಗಿದ ಮೇಲೆ ಮತ್ತೆ ಮರುದಿವಸ 1 ಗಂಟೆ ತನಕ ನಾನು ಖಾಲಿ ಇರ್ತಿದ್ದೆ.
ಹಾಂ
ಆವಾಗ ನಾನು ಏನಪ್ಪ ಅಂದ್ರೆ ಮಹಾರಾಜರ ಸೇವೆಗೆ ಅಲ್ಲೆಲ್ಲಿ ಅಲ್ಲೆಲ್ಲಿ ನನಗೆ ಎಲ್ಲಿ ಅಪೇಕ್ಷೆ ಮಾಡ್ತಾರೆ ಅಲ್ಲಿ ಹೋಗಿ ನಾನು ಕೀರ್ತನ ಮತ್ತು ಪ್ರವಚನ ಸೇವೆಗಳನ್ನು ನಾನು ಮಾಡ್ಕೋತ ಬಂದೇನೆ. ನಾನು ನೌಕರಿ ಒಳಗೆ ಯಾವ ರೀತಿ ಏನಪ್ಪ ಅಂದ್ರೆ ಅದಕ್ಕೆ ಅಡೆತಡೆ ಮಾಡಲಾರ್ದಂಗೆ ಪ್ರಾಮಾಣಿಕವಾಗಿ ನಾನು ದುಡಿದ ಅನ್ನೋದಕ್ಕಿಂತ ಸಮರ್ಥರು ನನ್ನ ಪ್ರಾಮಾಣಿಕವಾಗಿ ಸೇವೆ ಮಾಡುವಂಥ ಒಂದು ಪ್ರವೃತ್ತಿಯನ್ನು ಅವರೇ ಒದಗಿಸಿಕೊಟ್ಟಾರ.
ಕಪ್ಪು ಚುಕ್ಕಿ. ಹಾಂ ಆಮೇಲೆ ಕಂಟ್ರೋಲರ್ ಆದ್ರಿ ಬಬಲೇಶ್ವರಕ್ಕೆ.
ಕಂಟ್ರೋಲ್ ಅದ್ದೆ.
ಹಾಂ, ಅವಾಗ ಹೇಗ ನೀವು ಟೈಮ್?
ಆವಾಗಾದರೂ ಸಹಿತ ನಾನು ನೌಕರಿ ಜೊತೆ ಯಾವಾಗಲೂ ನಾನು ಮಹಾತ್ಮರ ವಿಚಾರಗಳನ್ನು ಬರ್ಕೊಂಡು ಅವನ್ನ ನೋಡ್ಕೋತ, ಅವನ ಚಿಂತನ ಮಾಡ್ಕೋತ, ಆಮೇಲೆ ನಾ ಎಲ್ಲಿದ್ದಲ್ಲಿ ನಾನು ಸುತ್ತಮುತ್ತಲೇ ಪರಮಾರ್ಥದ ಒಂದು ಪ್ರೇಮಿಗಳು ನನ್ನನ್ನು ಭೇಟಿ ಆಗ್ಲಿಕ್ಕೆ ಬರ್ತಿದ್ರು.
ಹ್ಞೂ ಬರ್ತಾ ಇರ್ತಾರೆ,
ಅವ್ರ ಜೋಡಿ ನಾನು ಆಧ್ಯಾತ್ಮದ ಒಂದು ಏನಪ್ಪ ಅಂದ್ರೆ ನನಗೆ ಅವ್ರ ಜೋಡಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಸಿಗ್ತಿತ್ತು. ಇದರ ಅರ್ಥ ನಾನು ನೌಕರಿ ಒಳಗೆ ಯಾವಾಗೂ ನಾನು ಏನಪ್ಪ ಅಂದ್ರೆ ಆ ನೌಕರಿ ಒಳಗಿನ ಒಂದು ಅಡೆತಡೆಗೆ ಯಾರೂ ನಾನು ಅದಕ್ಕೆ ಅಲಾವ್ ಕೊಟ್ಟಿಲ್ಲ. ಪದ್ಧತಿ ನಾನು ನೌಕರಿ ಮಾಡಿದ್ದೇನೆ ಅಂತೇಳಿ ನಾನು ಈಗ ರಿಟೈರ್ಮೆಂಟ್ ಆದಮೇಲೂ ಸಹಿತ ಇನ್ನೂವರೆಗೂ ನನಗೆ ಡಿಪಾರ್ಟ್ಮೆಂಟ್ನಾಗ ನನ್ನ ಬಗ್ಗೆ ಭಯಂಕರ ಭಾಳಷ್ಟು ಗೌರವ ಅದ ನನಗೆ.
ಅಭಿಮಾನ ಇದೆ.
ನಾನು ವಿಜಾಪುರದಲ್ಲೇ ಅಪಾಯಿಂಟ್ಮೆಂಟು, ವಿಜಾಪುರದಲ್ಲೇ ರಿಟೈರ್ಮೆಂಟು ಏನು ಆದರೂ ಎಲ್ಲ ಆಫೀಸರ್ಸು ನನ್ನ ಮೇಲೆ ಅತ್ಯಂತ ಪ್ರೇಮಿಗಳು.
ಹಾಂ,
ನನ್ನ ಕಾರ್ಯದಿಂದ ಅವರು ಅತ್ಯಂತ ತೃಪ್ತಿ ಆಗ್ಯಾರ. ಏನು ಅದಕ್ಕೆ ಅದು ಒಂದು ಮಹಾರಾಜರ ಕೃಪಾ ಅಂತ ತಿಳ್ಕೊತಾನೆ. ಅದೊಂದು ನನ್ನ ಹೆಮ್ಮೆಯ ವಿಷಯ ಅಂತ KSRTC ಡಿಪಾರ್ಟ್ಮೆಂಟಲ್ಲಾದರೂ ಸಹಿತ ಇನ್ನೂವರೆಗೂ ನಾನು ಎಲ್ಲ ಆಫೀಸರಿಗೆ ಬೇಕಾದಂಥ ಒಂದು ಏನಪ್ಪ ಅಂದ್ರೆ ಆ ರೀತಿ ನನ್ನ ಸೇವೆ ಅಲ್ಲೇ ಆಗ್ಯದಂತ ನಾನು ನಿಮಗೆ ಹೇಳ ಬಯಸ್ತೇನೆ ಅಂತ.
ಈ ನಿಮ್ಮ ನಗು ಮುಖದ ಗುಟ್ಟು ಏನ್ರಿ ಸರ್? ಯಾಕಂದ್ರೆ ಯಾವತ್ತೂ ಸದಾ ನಗುತ್ತಾರೆ.
ನಮ್ಮ ನಗುಮುಖದ ಗುಟ್ಟನೇ ಪರಮಾರ್ಥ.
ಹಾಂ
ಆಧ್ಯಾತ್ಮದೊಳಗೆ ಸದ್ಗುರುಗಳಿಂದ ಅನುಗ್ರಹಿತರಾದ ಮೇಲೆ ನಮಗೆ ಭವಿಷ್ಯದ ಬಗ್ಗೆನೂ ಕಾಳಜಿ ಇರುವುದಿಲ್ಲ, ಭೂತದ ಬಗ್ಗೆನೂ ನಾವು ನೆನಪು ಮಾಡ್ಕೋದಿಲ್ಲ. ವರ್ತಮಾನವನ್ನು ಆನಂದವಾಗಿ ಹೆಂಗೆ ಕಳಿಬೇಕನ್ನುವಂಥದ್ದು ಆಧ್ಯಾತ್ಮನೇ ನಮಗೆ ಅದನ್ನು ಕಲಿಸಿಕೊಡ್ತದೆ.
ಹಾಂ
ಮಹಾತ್ಮರು ಆ ರೀತಿ ಬದುಕಲಿಕ್ಕೆ ಯಾವ ರೀತಿ ಹೇಳ್ಯಾರಲ್ಲ ಆ ರೀತಿ ಬದುಕೋತ ಬಂದೆವು. ಅವ್ರ ಸ್ಮರಣೆಯೊಳಗಿರೋದ್ರಿಂದ ನಮಗೆ ಯಾವ ಜೀವನದೊಳಗಿನ ಸಮಸ್ಯೆಗಳು ಸಮಸ್ಯೆಗಳು ಅಂತ ಅನಿಸೇ ಇಲ್ಲ ನಮಗೆ.
ಹ್ಞೂ ಹ್ಞೂ
ಆ ಸಮಸ್ಯೆಗಳನ್ನೆಲ್ಲ ಸದ್ಗುರುಗಳೇ ನಮ್ಮ ಏನಪ್ಪ ಅಂದ್ರೆ ಅವರೇ ಅದನ್ನ ಏನಪ್ಪ ಅಂದ್ರೆ ಬಗೆಹರಿಸ್ತಾರೆ.
ಹ್ಞೂ
ಒಟ್ಟಿನ ಮೇಲೆ ಒಂದೇ ಮಾತು ಹೇಳ್ಬೇಕಂದ್ರೆ ನಮ್ಮ ಪ್ರಪಂಚ ಮತ್ತು ಪರಮಾರ್ಥ ಇವು ಸರ್ವಸ್ವವನ್ನು ನಾವು ಸಮರ್ಥರ ಆಧೀನದೊಳಗೆ ಇಟ್ಟುಬಿಟ್ಟೆವು.
ಹಾಂ
ಅವರೇ ಇದನ್ನೆಲ್ಲ ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂಥ ಬಲವಾದ ಶ್ರದ್ಧೆ, ಅಖಂಡ ಶ್ರದ್ಧೆ ನಮಗಿರೋದ್ರಿಂದ ನಮ್ಮ ಜೀವನ ಆನಂದಮಯವಾಗಿ ಯಾವಾಗೂ ನಾವು ಯಾವಾಗಲೂ ನಗು ನಗುತ್ತಾ ಒಳಗ ಮತ್ತು ಹೊರಗೆ ಆನಂದ ರೀತಿಯಿಂದ ನಾವು ನಮ್ಮ ಕುಟುಂಬ ನಮ್ಮ ಪ್ರಪಂಚ ಆನಂದದಿಂದನೇ ಕಳೀಲಿಕ್ಕೆ ನಮ್ಮ ಮಹಾರಾಜರೇ ಅದಕ್ಕೆ ಅವರ ಆಶೀರ್ವಾದನೇ ಕಾರಣ ಅಂತ ನಾನು ಹೇಳ್ತೇನೆ.
ನಡೆಸ್ತಾರೆ. ಹ್ಮ್. ಹ್ಮ್. ಅಂದ್ರೆ ಈಗಿನ ಪೀಳಿಗೆ, ಅಂದ್ರೆ ಈಗಿನ ಯುವಕರು ಒಂದೇನಾದರೂ ಶಿಕ್ಷಣ ಅಥವಾ ಹೇಗೆ ಶಿಕ್ಷಣ ಕಲಿಬೇಕು ಅನ್ನೋದು ಒಂದು ಕಿವಿ ಮಾತು ಹೇಳ್ರಿ. ಅಂದ್ರೆ ಯಾವ ಥರ ನಾವು ಜೀವನದಾಗ
ಶಿಕ್ಷಣ ಪದ್ಧತಿ ಸದ್ಯದ ಒಂದು ಇದ್ರೊಳಗೆ ಪರಮಾರ್ಥಕ್ಕೆ ಅಷ್ಟೊಂದು ಪ್ರಶಸ್ತ ಇರಲಿಲ್ಲ ಅಂದ್ರೂ ಸಹಿತ ಮನೆಯೊಳಗೆ ತಂದೆ ತಾಯಿಗಳು ಸಂಸ್ಕಾರ ಆ ರೀತಿ ಕೊಟ್ರೆ ಆ ಮಕ್ಕಳಲ್ಲಿ ಆಧ್ಯಾತ್ಮ ಮನೆಯೊಳಗೇನೆ ಹುಟ್ಟಿದ ಹಿಡ್ದ ಮೈಗೂಡಿಸ್ಲಿಕ್ಕೆ ಬರ್ತದ.
ಬೆಲೆ
ಅದು ತಂದೆ ತಾಯಿಗಳ ಒಂದು ಜವಾಬ್ದಾರಿ ಅಂತ ತಿಳ್ಕೊಬೇಕು. ಸೊ ಮಕ್ಕಳನ್ನು ಹೆತ್ತ ಮೇಲೆ ಮಕ್ಕಳಿಗೆ ಒಂದು ಸಮಾಜಕ್ಕೊಂದು ಅವ್ರನ್ನ ಕೊಡುಗೆ ಕೊಡಬೇಕಾಗಿತ್ತು ಅಂದ್ರೆ ಅದಕ್ಕೆ ಸಂಸ್ಕಾರ ಬಹಳ ಮುಖ್ಯದ. ಆ ಸಂಸ್ಕಾರವನ್ನು ಮಕ್ಕಳಿಗೆ ಕೊಡಬೇಕನ್ನುವಂಥದ್ದು ನಮ್ಮದು ಬಲವಾದ ಏನಪ್ಪಾ ಅಂದ್ರೆ ಬಹಳಷ್ಟು ಒಂದು ಕಳಕಳಿ ವಿನಂತಿ ಅಂದ್ರೆ ತಂದೆ ತಾಯಿಗಳು ನಮ್ಮ ಬಂದ ಒಂದು ಸನಾತನ ಸಂಸ್ಕಾರವನ್ನು ಅವರಿಗೆ ನೀಡ್ಕೋತ ಬಂದ್ರೆ ಅಂದ್ರೆ ಅವರು ಮುಂದೆ ತಮ್ಮ ನೌಕರಿಯೊಳಗಾಗಲಿ ಆಮೇಲೆ ಜೀವನದೊಳಗಾಗಲಿ ಸಮಾಧಾನದ ಬದುಕಲಿಕ್ಕೆ ಮತ್ತು ಸಮಾಜಕ್ಕೊಂದು ವಿಶೇಷವಾದಂಥ ಬದುಕಿನ ರೀತಿ ತಿಳಿಸ್ಲಿಕ್ಕೆ ಅವ್ರಿಗೆ ಸಾಧ್ಯದ. ಅದಕ್ಕೆ ದಯವಿಟ್ಟು ಆಧ್ಯಾತ್ಮವನ್ನು ಅವಲಂಬ ಇಟ್ಟುಕೊಂಡೇ ಹೊಸ ಶಿಕ್ಷಣ ಕಲೀಲಿಕ್ಕೆ ಏನು ತಪ್ಪಿಲ್ಲ.
ಹ್ಮ್.
ಯಾಕಂದ್ರೆ ಕಲಿಬೇಕೇ ಆಗ್ತದೆ. ಈಗ ಸದ್ಯದ ಒಂದು ಪ್ರಪಂಚ ನಡಿಬೇಕಾಗಿತ್ತು ಅಂದ್ರೆ ಸದ್ಯದ ಒಂದು ಹೊಸ ಶಿಕ್ಷಣ ಪದ್ಧತಿಗಳೇನೋ ಆ ರೀತಿ ಕಲಿಬೋದು.
ಹ್ಮ್.
ಆದ್ರೆ ಸಂಸ್ಕಾರ ರಹಿತರಾಗಿ ಇರ್ಲಾರ್ದಂಗೆ ತಂದೆ ತಾಯಿಗಳು ಅವ್ರನ್ನ ನೋಡಬೇಕು, ಪೋಷಕರು ಅಂತೇಳಿ ನನ್ನ ಇಚ್ಛೆ ಅಷ್ಟೇ.